ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನೀನು ಕ್ರಿಸ್ತನ ಹಸ್ತದಲ್ಲಿದ್ದಿ. ಅದಕ್ಕೆ ಆಧಾರ ವಾಕ್ಯ ಯೋಹಾನ್ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ನಾನು ಅವುಗಳಿಗೆ ನಿತ್ಯ ಜೀವವನ್ನು ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದಿಲ್ಲ, ಅವುಗಳನ್ನು ಯಾರು ನನ್ನ ಕೈಯೊಳಗಿಂದ ಕಸಕೊಳ್ಳರು. ನನ್ನ ತಂದೆಯು ನನಗೆ ಕೊಟ್ಟದ್ದು ಎಲ್ಲದಕ್ಕಿಂತ ದೊಡ್ಡದು, ಅದನ್ನು ತಂದೆಯ ಕೈಯೊಳಗಿಂದ ಯಾರೂ ಕಸಕೊಳ್ಳಲಾರರು. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನಾವು ನೋಡ್ತೇವೆ, ನಾವು ದೇವರ ಹಸ್ತದಲ್ಲಿದ್ದೇವಂತೆ. ಕ್ರಿಸ್ತನ ಹಸ್ತದಲ್ಲಿ ನಾವಿದ್ದರೆ ನಮಗೆ ಭದ್ರತೆ ಇದೆ. ನಾವು ಕ್ರಿಸ್ತನ ಹಸ್ತದಲ್ಲಿ ಇದ್ದೇವೆ. ಓದಿದ ವಾಕ್ಯ ಭಾಗದಲ್ಲಿ ನೋಡಿದೆವು, ಆತನ ಹಸ್ತದಿಂದ ನಮ್ಮನ್ನ ಯಾರು ಕಸೆದುಕೊಳ್ಳಲಾರರು. ನೋಡ್ರಿ, ಕ್ರಿಸ್ತನ ಹಸ್ತ ಅಂತ ಹೇಳಿದ್ರೆ ರಕ್ಷಿಸುವಂಥ ಹಸ್ತ, ನಮ್ಮನ್ನ ಪಾಪದಿಂದ, ನಾಶದಿಂದ, ನರಕದಿಂದ ಬಿಡಿಸಿ ಕಾಪಾಡುವಂಥ ಹಸ್ತ, ನಿರಂತರವಾಗಿ ನಮ್ಮನ್ನು ಹಿಡಿದಿರುವಂಥ ಹಸ್ತ. ಜೀವನದ ಅಲೆಗಳ ನಡುವೆ ಯಾರೆಲ್ಲ ನಮ್ಮನ್ನು ಬಿಟ್ಟು ಹೋದರೂ ಕೈ ಬಿಡದ ಹಸ್ತ ಅದು ಯೇಸುವಿನ ಹಸ್ತ. ಒಂದು ಸಾರಿ ಇಂಗ್ಲೆಂಡ್ ದೇಶವನ್ನು ಆಳುತ್ತಾ ಇದ್ದಂಥ ಅರಸನಾದ ಕ್ರಾಮ್ ವೆಲ್ ಎಂಬಂಥ ಒಬ್ಬ ಅರಸನು ಒಬ್ಬ ಸೈನಿಕನಿಗೆ ಮರಣ ದಂಡನೆಯನ್ನು ವಿಧಿಸಿದನು. ಯಾಕೆಂದರೆ ಅವನು ಯುದ್ಧ ರಂಗದಲ್ಲಿ ಯುದ್ಧ ಮಾಡದೆ ಭಯಪಟ್ಟು ಅವಿತುಕೊಂಡಿದ್ದನು. ಅವನನ್ನು ಊರು ಹೊರಗೆ ಕೊಂಡೊಯ್ದು ನಿಲ್ಲಿಸಿ ಆರು ಗಂಟೆಗೆ ಹೊಡೆಯುವ ಸಮಯಕ್ಕೆ ಬಂದಾಗ ಬಂದೂಕಿನಿಂದ ಇವನನ್ನು ಗುಂಡುಕ್ಕಿ ಹೊಡೆದು ಕೊಲ್ಲಬೇಕೆಂಬಂಥ ಒಂದು ಅಪ್ಪಣೆ ಮಾಡಿ, ಓ ಸ್ತೋತ್ರ, ಅವನೂ ಅಲ್ಲಿದ್ದ. ಅದನ್ನೆಲ್ಲ ನೋಡಲಿಕ್ಕೆ ಊರಿನ ಜನ ಎಲ್ಲ ಬಂದಿದ್ದರು. ಆ ಒಂದು ಗಂಟೆ, ಒಂದು ದೊಡ್ಡ ಅವನ ಅರಮನೆ ಮುಂದೆನೇ ಒಂದು ದೊಡ್ಡ ಒಂದು ಗಂಟೆ ತೂಗು ಹಾಕಲ್ಪಟ್ಟಿತ್ತು. ಅದು ಆರು ಗಂಟೆಗೆ ಬಾರಿಸ್ತದೆ, ಇವನನ್ನು ಕೊಲ್ಲನಂತ ಎಲ್ಲ ಕಾಯುತ್ತಾ ಇರುವಾಗ ಸಮಯ ವೇಟ್ ಮಾಡ್ತಾ ಇದ್ದಾರೆ, ಆದರೆ ಗಂಟೆ ಬಾರಿಸುತ್ತಾ ಇಲ್ಲ, ಗಂಟೆ ಬಾರಿಸುತ್ತಾ ಇಲ್ಲ. ಯಾಕೆ ಬಾರಿಸ್ತಾ ಇಲ್ಲ ಅಂತೇಳಿ ಆ ಗಂಟೆಯನ್ನು ನೋಡಲಿಕ್ಕೆ ಹೋಗಿ ನೋಡ್ತಾರೆ. ಅದು ಒಂದು ದೊಡ್ಡ ಗಡಿಯಾರ, ಅದೆಲ್ಲ ಮ್ಯಾನ್ಯುಯಲ್ ಆಗಿ ಮಾಡಿಟ್ಟಿದ್ರು. ಅವನ ಹೆಂಡತಿ ಅದು ಆರು ಗಂಟೆಗೆ ಹೋಗಿ ಹೊಡೆಯಬಾರದೆಂಬುದಾಗಿ ಆ ದೊಡ್ಡ ಮುಳ್ಳನ್ನು ಕೈಯಲ್ಲಿ ಹಿಡ್ಕೊಂಡಿದ್ದಾಳೆ. ಅದು ದೊಡ್ಡ ಮುಳ್ಳು ಹಾಗೆ ಅದು ಹೊಡಿತಾ ಇರೋದ್ರಿಂದ ಅವಳ ಕೈಯೆಲ್ಲ ರಕ್ತವಾಗಿತ್ತು. ಆಗ ರಾಜ ಕೇಳ್ದ, ಅರಸ ಕೇಳ್ದ, ಯಾಕೆ ಹಿಂಗೆ ಮಾಡಿದೆ? ಇಲ್ಲ ರಾಜ, ಆರು ಗಂಟೆ ಆದರೆ ನನ್ನ ಗಂಡನನ್ನು ನೀವು ಸುಟ್ಟು ಹಾಕ್ತೀನಿ ಅಂತ ಹೇಳಿದ್ದೀರಾ, ಅದಕ್ಕೆ ಅವನನ್ನು ಹೇಗಾದರೂ ಕಾಪಾಡಬೇಕೆಂಬುದಾಗಿ ನಾನು ಈ ಗಂಟೆ ಹೊಡೆಯದ ಹಾಗೆ ನನ್ನ ಕೈಯಲ್ಲಿ ರಕ್ತ ಬಂದರೂ ಈ ಮುಳ್ಳನ್ನು ಹಾಗೇ ಹಿಡ್ಕೊಂಡಿದ್ದೇನೆ ಅಂತ ಹೇಳಿದಾಗ ಅವಳ ಮೇಲೆ ಆ ಅರಸನಿಗೆ ಕನಿಕರ ಬಂತು. ಆಗ ಅವಳು ಹೇಳಿದ್ಲು, ದಯವಿಟ್ಟು ಇದು ಒಂದು ಸಾರಿ ನನ್ನ ನಿಮಿತ್ತ ನನ್ನ ಗಂಡನನ್ನು ಕ್ಷಮಿಸ್ರಿ ಅಂತ ಹೇಳಿದಾಗ ಆ ಗಂಡನನ್ನು ಕ್ಷಮಿಸಿದರು. ನೋಡ್ರಿ, ಆ ಹೆಂಡತಿಯ ಹಸ್ತ ಆ ಗಂಟೆಯ ಆ ಮುಳ್ಳನ್ನು ಹಿಡಿಯದೇ ಇದ್ದರೆ ಆ ಸೈನಿಕ ಕೊಲ್ಲಲ್ಪಡ್ತಾ ಇದ್ದ, ಮರಣದಂಡನೆಗೆ ಒಳಗಾಗುತ್ತಾ ಇದ್ದ. ಪ್ರೀತಿಯುಳ್ಳ ದೇವಜನರೇ, ಅದೇ ವಿಧದಲ್ಲಿ ಕಲ್ವಾರಿಯ ಶಿಲುಬೆಯಲ್ಲಿ ಯೇಸು ಸ್ವಾಮಿ ನಮ್ಮ ಪಾಪ ಭಾರಗಳನ್ನು ಹೊತ್ತುಕೊಂಡಿದ್ದಾರೆ. ಅವರ ಕೈಗಳಲ್ಲಿ ನಾವು ತಪ್ಪಿ ಹೋಗಬಾರ್ದು, ನಾಶವಾಗಬಾರ್ದು ಎಂಬುದಾಗಿ ಅವರ ಕೈಗಳಲ್ಲಿ ಸ್ತೋತ್ರ ಮೊಳೆಗಳನ್ನು ಹೊಡಿಸಿಕೊಂಡರು, ನಮಗಾಗಿ ರಕ್ತವನ್ನು ಸುರಿಸಿದರು. ಯೇಸು ಸ್ವಾಮಿ ಮಾಡಿದ ತ್ಯಾಗದಿಂದ ಇವತ್ತು ನಮಗೆ ಓ ಸ್ತೋತ್ರ ರಕ್ಷಣೆ ಹೊಂದಿದ್ದೇವೆ, ನಮಗೆ ರಕ್ಷಣೆ ಸಿಕ್ಕಿದೆ. ಅದಕ್ಕೆ ಓ ಸ್ತೋತ್ರ, ಇವತ್ತು ನಾವೆಲ್ಲರೂ ಕ್ರಿಸ್ತನ ಹಸ್ತದಲ್ಲಿರುವ ನಿಮಿತ್ತವಾಗಿ ರಕ್ಷಿಸಲ್ಪಟ್ಟಿದ್ದೇವೆ. ಯೆಶಾಯನ ಬರೆದ ಪ್ರವಾದನೆ ಗ್ರಂಥದಲ್ಲಿ ಕೂಡ ನಾವು ವಾಕ್ಯದಲ್ಲಿ ನೋಡ್ತೇವೆ, ಇಗೋ ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿಕೊಂಡಿದ್ದೇನೆ. ಯೆಶಾಯ ಅರವತ್ತೆರಡು ಮೂರು ನೋಡ್ತೇವೆ, ನೀನು ಕರ್ತನ ಕೈಯಲ್ಲಿ ಸುಂದರ ಕಿರೀಟವಾಗಿ ಇದ್ದೀಯಾ ಎಂಬುದಾಗಿ. ಹೌದು ಪ್ರೀತಿಯುಳ್ಳ ದೇವಜನರೇ, ನಾವು ಕ್ರಿಸ್ತನ ಹಸ್ತದಲ್ಲಿದ್ದೇವೆ. ಅವರ ಹಸ್ತದಲ್ಲೇ ನಮಗೆ ಸಂರಕ್ಷಣೆ, ಅವರ ಹಸ್ತದಿಂದಲೇ ನಮಗೆ ರಕ್ಷಣೆ. ಒಂದು ನಿಮಿಷ ನಮ್ಮ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ಸ್ವಾಮಿ ನಿಮ್ಮ ವಚನವನ್ನು ಧ್ಯಾನಿಸಿದ ಹಾಗೆ ನಿಮ್ಮ ಹಸ್ತದಲ್ಲಿರುವಂಥ ನಾವುಗಳು ನಮ್ಮನ್ನು ಯಾರು ಕಸೆದುಕೊಳ್ಳಲಿಕ್ಕಾಗೋದಿಲ್ಲಪ್ಪ. ನಿನ್ನ ಹಸ್ತದ ನಿಮಿತ್ತವಾಗಿ, ನಿಮ್ಮ ಹಸ್ತದಿಂದ ಸುರಿಸಿದ ರಕ್ತದ ನಿಮಿತ್ತವಾಗಿ ಇವತ್ತು ನಮಗೆ ರಕ್ಷಣೆಯಾಗಿದೆ. ಹೌದು ಸ್ವಾಮಿ ಕರ್ತನೇ, ನಾವು ಯಾವಾಗಲೂ ನಿಮ್ಮ ಹಸ್ತದಲ್ಲಿ ಇರುವುದಕ್ಕಾಗಿ ನಿಮ್ಮನ್ನು ಸ್ತುತಿಸ್ತೇವೆ, ಕೊಂಡಾಡ್ತೇವೆ. ಯಾವಾಗಲೂ ನಿಮ್ಮ ಜನರನ್ನು ನಿಮ್ಮ ಹಸ್ತದ ಒಳಗೆ ಚಿತ್ರಿಸಿ ಇಟ್ಟುಕೊಂಡಿದ್ದೀರ, ಅವರನ್ನು ಕಾದು ಕಾಪಾಡ್ರಿ ಸ್ವಾಮಿ. ನಿಮ್ಮ ತ್ಯಾಗಕ್ಕಾಗಿ, ಪ್ರೀತಿಗಾಗಿ ಸ್ತೋತ್ರ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರೂ ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಡಲಿ. ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ, ದೊಡ್ಡ ಕಾರ್ಯ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ನಾವು ಕ್ರಿಸ್ತನ ಹಸ್ತದಲ್ಲಿದ್ದೇವೆ, ಭಯಪಡಬೇಡ್ರಿ. ದೇವರ ಹಸ್ತದಲ್ಲಿರುವಂಥ ನಮ್ಮನ್ನು ಯಾರು ಕಸೆದುಕೊಳ್ಳಲು ಸಾಧ್ಯವಿಲ್ಲ. ದೇವರು ತಮ್ಮ ಹಸ್ತದಿಂದ ಕೊಡಲ್ಪಟ್ಟಂಥ ಈ ರಕ್ಷಣೆಯನ್ನು ನಾವು ಕಾದುಕೊಂಡು ದೇವರ ಮಹಿಮೆಗಾಗಿ ಜೀವಿಸೋಣ. ದೇವರು ನಿಮ್ಮನ್ನು, ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮಗದೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.